ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಚಾಮರಾಜನಗರ ತಾಲೂಕಿನ ಕುದೇರು ಗ್ರಾಮದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮೊದಲ ಅಂತಸ್ಥಿರ ದಕ್ಷಿಣ ನಿರ್ಮಾಣ ಕಾಮಗಾರಿಗೆ ಹೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿಆರ್ ಕೃಷ್ಣಮೂರ್ತಿಯವರು ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದರು ನಂತರ ಮುಂಗಲ ಅಗ್ರಹಾರ ಗ್ರಾಮದಲ್ಲಿ ಯಳಂದೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಘನತ್ಯಾಜ್ಯ ವಿಲೇವಾರಿ ಘಟಕದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಹೊಂಗನೂರು ಚಂದ್ರು ಚಾಮುನ್ ನಿರ್ದೇಶಕರಾದ ಕಮಲವಾಡಿ ರೇವಣ್ಣ ಮುಖಂಡರಾದ ಕಂದಹಳ್ಳಿ ನಂಜುಂಡಸ್ವಾಮಿ ಎಳಂದೂರು ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಗುತ್ತಿಗೆದಾರರು ಅಭಿಯಂತರರು ಪಕ್ಷದ ಕಾರ್ಯಕರ್ತರು ಕುದೇರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರು ಹಾಗೂ ಸಾರ್ವಜನಿಕರು ಹಾಜರಿದ್ದರು ವರದಿ ಮಣಿಕಂದ ನಾಯಕ್ पंचायत एमएलडी ग्राम पंचायतिया ಇದಕ್ಕೆ ಎನ್ಓಸಿ ಬೇಕು ಬರ್ಲಿ ದೀರ್ಘ ಗ್ರಾಮ ಪಂಚಾಯಿತಿ ಎನ್ಓಸಿ ಕೊಟ್ಟಿದ್ದಾರೆ ಉದೆಯರು ಗ್ರಾಮ ಪಂಚಾಯಿತಿ ಸೇರಿದಂತ ಇಭಾಗ ಆಯ್ತು ನೇಮಳ್ಡಿಯವರು ಇವರು ಈಗ ಹಾಲಿ ಸದಸ್ಯರು ಸರ್ಕಾರಿ ಸರ್ಕಾರಿ ಒಂದು ಎರಡು ಒಂದು ಅನುಮೋದನೆ ಕೂಡ ಸಿಕ್ಕಿ ಹಿಂದಿನ ಶಾಸಕರು ಪ್ರಾರಂಭ ಮಾಡುತ್ತ ಯೋಜನೆಯಿಂದ ಮುಂದುವರೆದುವಾಗ ನಮ್ಮ ಸರ್ಕಾರ ಬಂದರೆ ಜನ ಶಾಸಕ ಆಯ್ಕೆ ಮಾಡಿದ್ದಾರೆ ಈಗ ಇದಕ್ಕೂ ಕೂಡ ಸುಮಾರು ಎರಡು ಕೋಟಿ ಎಸ್ಟಿಮೇಷನ್ ಆಗ್ತಿದೆ ಅದರಲ್ಲಿ ಸುಮಾರು ಒಂದು ಕೋಟಿ ಅರವತ್ತಾರು ಲಕ್ಷದ ಐವತ್ತೆಂಟು ಸಾವಿರದ ಇನ್ನೂರು ರೂಪಾಯಿ ಇದು ಬಿಲ್ಲು ಹೋಗಿದ್ದಾರೆ ಟೆಂಡರ್ದಾಗ ಇದು ಜಿ ಎಸ್ ಟಿ ಎಲ್ಲ ಸೇರಿಕೊಂಡು ಇಟ್ ರೀಚ್ ಹಾಗಾಗಿ ಇದ್ರ ಭಾಳ ನ್ಯೂಸ್ಗಳಿದ್ರು ಕೂಡ ಈ ಟೆಂಡರ್ ಆಗಿ ಕಾಮಗಾರಿ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಆಗಿಲ್ಲ ಆ ದೃಷ್ಟಿನಲ್ಲಿ ಇದನ್ನು ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾ ಪಂಚಾಯತ್ನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ತಾ ಪ್ರೌಢ ಹಿಂದೆ ಅವ್ರು ನಮ್ಮ ಜಿಲ್ಲೆಗಳ ಕೂಡ ಅವ್ರು ನೇಟ ಬಲಿ ಆಗಿದ್ರು ಇಂಧನ ನಾವು ನಮ್ಮಲ್ಲಿ ಜಿಲ್ಲೆಗೆ ಒಂದು ಅವಳ ಬಂದ ಮೇಲೆ ನಗರಸಭೆ ಪ್ಲಾಕ್ಸಭೆ ಪಟ್ಟಣ ಪಂಚಾಯಿತಿ ಬಗ್ಗೆ ಅವರು ಭಾಳಷ್ಟು ಜ್ಞಾನ ಉಳ್ಳವರು ಈ ಯೋಜನೆ ಅನೇಕ ಆಗಿಲ್ಲ ಸರ್ ಇದು ಮಾಡಿಸ್ಬೇಕು ಅಂತ ಹೇಳಿ ನನಗೆ ದೂರವಾಣಿ ಮಾಡಿ ಅವರು ಮಾತನಾಡಿದ ಮೇಲೆ ಬಂದೆ ಇದನ್ನು ಟೆಂಡರ್ ಕೂಡ ಆಗಿದೆ ಅವಾರ್ಡ್ ಕೂಡ ಆಗಿದೆ ಅಡ್ಮಿನಿಸ್ಟ್ರೇಟಿವ್ ಟೆಕ್ನಿಕಲ್ ಫೈನಾನ್ಷಿಯಲ್ ಸ್ಯಾಕ್ಟರ್ ಆಗಿ ಒಂದು ದಿನಾಂಕವನ್ನು ಗೊತ್ತುಪಡಿಸಿ ಅಂತ ಹೇಳಿ ಅವರು ನನಗೆ ದೂರವಾಣಿಯನ್ನು ಮಾತನಾಡಿ ಅಲ್ಲಿ ಹೋಗಿ ಅವರು ಅವರ ಅಭ್ಯಾಸವನ್ನು ಮಾಡ್ತಾರೆ ನಮ್ಮ ತಂದೆಯವರು ಕೂಡ ಇದೇ ಊರಿನಲ್ಲಿ ಬಿಫೋರ್ ಇಂಡಿಪೆಂಡೆನ್ಸ್ ಇಲ್ಲಿ ಶಾಲೆಯಲ್ಲಿ ಇಲ್ಲಿ ಓದ್ತಂತ ಶಾಲೆ ಕಟ್ಟಡ ಶೀತಲ ವ್ಯವಸ್ಥೆ ಇರ್ತಕ್ಕಂಥದ್ದು ನಾನು ಗಮನಿಸಿದೆ ನಾನು ಶಾಸಕರಾಗಿದ್ದಾಗ ಕೊನೆಯ ಸಂದರ್ಭದಲ್ಲಿ ಇಲ್ಲೇ ಕೂತಿದ್ದಾರೆ ಊರ ಪ್ರಮುಖ ರಾಜೂರ್ತಿ ಮಗ ಆ ಸಂದರ್ಭದಲ್ಲಿ ನೂರು ವರ್ಷ ತುಂಬುತ್ತೆ ಸರ್ ನಮ್ಮ ಶಾಲೆಗೆ ತಂದೆ ಮೂರ್ತಿ ಶಾಲೆ ಇದರ ವಿಶೇಷವಾಗಿ ನಾವು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತ ಹೇಳಿ ಮಾತನಾಡಿ ನಾನು ಹೋಗಿದ್ದೆ ಎರಡು ಸಾವಿರದ ನಾಲ್ಕು ನಾನು ಗೆಲುವು ಗ್ರಾಮಸ್ಥರು ಕೂಡ ಅದರ ಬಗ್ಗೆ ಗಮನ ಹರಿಸಿ ನಾನಿ ಮತ್ತೆ ನಿಮ್ಮೆಲ್ಲರ ಒಂದು ಸಹಕಾರ ಆಶ್ರವ ಹಾಕಿ ಮೇಲೆ ಆ ಶಾಲೆಯನ್ನು ಪುನರ್ ಜೀರ್ಣವನ್ನು ಮಾಡುವಂಥದ್ದಕ್ಕೆ ನಾನು ಮನಸ್ಸು ಮಾಡಿದ್ದೆ ನನ್ನ ಕುಮಾರ್ ಕುಮಾರಸ್ವಾಮಿ ಅವರು ಕೂಡ ಈ ಗ್ರಾಮದ ಹಿರಿಯರು ಅನೇಕರಲ್ಲಿ ವಿದ್ಯಾವಂತರಾಗಿ ಹೊರಹೋಗಿರ್ತಕ್ಕಂಥದ್ದು ನಾವು ಕಾಣ್ತೇವೆ ಅವ್ರ ನೆನಪಿನ ಹಾಗೆ ಕೊಂಪೆ ಆಗಿರಬಾರ್ದು ಅಂತ ಹೇಳಿ ಮಾಡಿಸೋಕ್ಕೆ ಇವತ್ತು ೇಟ್ ಮಾಡಲಿಕ್ಕೆ ಕಳಿಸ್ಕೊಡ್ಲಿಕ್ಕೆ ವಿದ್ಯಾರ್ಥಿಗಳಿಗೆ ಒಂದು ಸೆಮಿನಾರ್ ಕೂಡ ಮಾಡಬೇಕು ಲೈಬ್ರರಿ ಮಾಡಬೇಕು ಹೆಚ್ಚುವರಿ ಕೋರ್ಸ್ಗಳನ್ನು ಪ್ರಾರಂಭ ಮಾಡಲಿಕ್ಕೆ ಸರ್ಕಾರದಿಂದ ಅನುಮೋದನೆ ಮಾಡಬೇಕು ಅಂತ ಹೇಳಿ ಏನಾವತ್ತು ತಾವು ಮನವಿಯನ್ನು ಕೊಟ್ಟಿದ್ರಿ ಆ ಮನವಿಯನ್ನು ನಾನು ಕೂಡ ಶಿಫಾರಸನ್ನು ಮಾಡುವ ಮುಖಾಂತರ ಇಲಾಖೆಗೆ ನಮ್ಮ ಇವತ್ತಿನ ಉನ್ನತ ಸಚಿವರಂತ ಮನೆ ಸುಧಾಕರ್ ನಾವು ಕೊಡ್ತಕ್ಕಂಥ ಹೇಳಿ ಪೇಪರ್ಲೆಸ್ ವೈರ್ಲೆಸ್ ಅಂತಿದೆ ಅವರು ಪೇಪರ್ಲೆಸ್ ಫೈಲ್ಲೆಸ್ ನಾನು ಏನೇ ಹೇಳೋದು ಯಾರೇ ಬಂದು ಏನೇ ಮಾತಾಡಲಿ ಅವರ ಮೊಬೈಲಲ್ಲೇ ಅವರೆಲ್ಲರೂ ಕೂಡ ಅಪ್ಡೇಟ್ ಮಾಡ್ಕೊಬಿಟ್ಟು ನನಗೆ ಫೋನ್ ಮಾಡ್ತಾರೆ ಅವರು ಸರ್ ಮಾಡಿದ್ದೀನಿ ತಾವು ಅಂತ ಅಂತೇಳಿ ನಮ್ಮ ಎಳದೂರ್ ಕಾಲೇಜು ಕೂಡ ಎರಡು ಕೋಟಿ ಕಳೆದ ಬಾರಿ ಮಂಜೂರು ಆಗಿದೆ ಅದೇ ಜಾಗದ ಕೊರತೆಯಿಂದಾಗಿ ಅದು ವಾಪಸ್ ಹೋಗ್ತೀವಿ ನಾನು ತಿರ್ಗಾ ಹೋಗಿ ಅವ್ರನ್ನ ಮನವಿ ಮಾಡಿಕೊಂಡೆ ಜಾಗವನ್ನು ಕೊಡಿಸಿದ್ರೆ ಈ ವರ್ಷದಲ್ಲಿ ನಾನು ಅದನ್ನ ಮರು ಮಂಜೂರು ಮಾಡ್ತೀವಿ ಅಂತ ಹೇಳಿ ಅದನ್ನು ಇವತ್ತು ಮರು ಮಂಜೂರು ಮಾಡಿಸೋಕೆ ಶಿಫಾರಸು ಮಾಡಿದ್ದೇನೆ ನಾನು ಅವ್ರು ಮಾತೊಡ್ತಂತ ಅದೇ ಆಧಾರದಲ್ಲಿ ಆ ಗಾಂಧಿ ದಿನಕಟ್ಟರವನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೇನೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತರಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ